Back to the another video. So ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ಕ್ರೇಜಿ ವಿಡಿಯೋ ಅನ್ಕೋರಿ. ಯಾಕಂದ್ರೆ ಇವತ್ತು ಕ bussid V four point four point one update, ಹೊಸ ಅಪ್ಡೇಟ್ ಬಂತಲ್ಲ, ಆ ಅಪ್ಡೇಟ್ಗೆ ಕರ್ನಾಟಕ ಟ್ರಾಫಿಕ್ ಮೋಡ್ ತಂದೀನಿ. ಈ ಕರ್ನಾಟಕ ಟ್ರಾಫಿಕ್ ಮೋಡ್ನ ನಿಮ್ಮ ಮೊಬೈಲ್ದಾಗ ಹೆಂಗೆ ಇನ್ಸ್ಟಾಲ್ ಮಾಡೋದು ಮತ್ತು ಆಲ್ ಮ್ಯಾಪ್ಗಳು ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ಈ ವಿಡಿಯೋದಾಗ ಹೇಳಿರ್ತೀನಿ. ಫುಲ್ ವಿಡಿಯೋ ನೋಡ್ರಿ, ನೀವು ಕೂಡ ಡೌನ್ಲೋಡ್ ಮಾಡ್ಕೊರಿ. ಹಂಗೆ ಟೂ ಜಿ ಬಿ ರ್ಯಾಮ್ ಮೊಬೈಲ್ದಾಗ ಮತ್ತು ಹೊಸ ಮೊಬೈಲ್ದಾಗ ವರ್ಕ್ ಆಗ್ತಾ ಇಲ್ಲ ಅಂತ ಇದ್ದೀರಿ. ನಾನು ಟೂ ಜಿ ಬಿ ರ್ಯಾಮ್ ಮೊಬೈಲ್ದಾಗ ವರ್ಕಿಂಗ್ ಮಾಡಿ ತೋರಿಸ್ತೀನಿ. ಟು ಹೊಸ ಮೊಬೈಲ್ದಾಗಂತೂ ಹಂಡ್ರೆಡ್ ಪರ್ಸೆಂಟ್ ಡೌನ್ಲೋಡ್ ಆಗೇ ಆಗ್ತದೆ. ಮತ್ತು ಇನ್ನೊಂದು ಏನಂದ್ರೆ ವೈಟ್ ಸ್ಕ್ರೀನ್ ಅಂದರೆ ಒ ಬಿ ಬಿ ಗೇಮ್ನ ಓಪನ್ ಮಾಡಿದಾಗ ವೈಟ್ ಸ್ಕ್ರೀನ್ ಬರಾಯ್ತು ಅನ್ನತ್ತೀರಿ, ಅದಕ್ಕೂ ಸೊಲ್ಯೂಷನ್ ಹೇಳಿರ್ತೀನಿ ವಿಡಿಯೋದಾಗ. ವಿಡಿಯೋನ ಫುಲ್ ನೋಡ್ರಿ, ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಹಂಗೆ ಏನಂದ್ರೆ ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಟೂ ಕೆಗೆ ಅಂತ ಇದೀವಿ, ಬೇಗ ಬೇಗ ಟೂ ಕೆ ಅಂತ ಕಂಪ್ಲೀಟ್ ಮಾಡಿಕೊಡ್ರಿ ಅಂತ ಕೇಳ್ತಾ, ಇವಾಗ ಏನಂದ್ರೆ ಆಲ್ ಮ್ಯಾಪು ಡೌನ್ಲೋಡ್ ಆಗಿರ್ತಾವೆ. ಇಲ್ಲಿ ಆರು ಮ್ಯಾಪು ಡೌನ್ಲೋಡ್ ಆಗ್ಯಾವ. ಮತ್ತು ಇಲ್ಲಿ ಫ್ರೀ ಮೋಡ್ ನೋಡ್ರಿ, ಈ ಮೂಲೆಯಿಂದ ಹಿಡ್ದು ಈ ಮೂಲೆ ಒಳಗೆ ಎಲ್ಲ ಮ್ಯಾಪು ಡೌನ್ಲೋಡ್ ಆಗ್ಯಾವ. ಇದು ನೋಡ್ರಿ, ಇದು ಗ್ಯಾರೇಜ್ ಈ ರೀತಿ ಬರುತ್ತೆ ಕರ್ನಾಟಕ ಟ್ರಾಫಿಕ್ ಮೋಡ. ಮತ್ತು ಬಸ್ ಇದೇ ರೀತಿ ಇರುತ್ತೆ. ಮತ್ತು ಟ್ರಾಫಿಕ್ ಸಿಸ್ಟಮ್ ಅಂತ ಗೊತ್ತಲ್ಲ ಹೆಂಗೆ ಇರ್ತೈತೆ ನಿಮ್ಗೆ, ಎಲ್ಲ ಕೂಡ ಈ ವಿಡಿಯೋದಾಗ ಕಂಪ್ಲೀಟಾಗಿ ಹೇಳಿರ್ತೀನಿ. ಟೂ ಜಿ ಬಿ ರ್ಯಾಮ್ ಮೊಬೈಲ್ದಾಗ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ ಆಗಿರ್ತದೆ. ಮತ್ತು ಹೊಸ ಮೊಬೈಲ್ದಾಗಂತೂ ಹಂಡ್ರೆಡ್ ಅಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅಂತೂ ವರ್ಕ್ ಆಗೇ ಆಗ್ತದೆ. ವಿಡಿಯೋನ ಮಿಸ್ ಮಾಡದೆ ವಿಡಿಯೋನ ಫುಲ್ ನೋಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಯಾರಾದರೂ ಬಸ್ ಗೇಮ್ನ ಆಡ್ತಾಯಿದ್ರೆ. ಇಲ್ಲಿ ಇನ್ಮೇಲೆ ಏನೇನು ಮಾಡ್ರಿ ಅಂದ್ರೆ ವಿಡಿಯೋ ಚಾಲು ಮಾಡುವ ಅಲ್ಲಿ ಗಂಟ ಚಾನಲ್ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಇನ್ನು ಈ ಕರ್ನಾಟಕ ಟ್ರಾಫಿಕ್ ಮೋಡ್ನ ಹೆಂಗೆ ಇನ್ಸ್ಟಾಲ್ ಮಾಡೋದು ಮತ್ತು ಹೆಂಗೆ ನಿಮ್ಮ ಮೊಬೈಲ್ದಾಗ ಫೈಲ್ಗಳನ್ನ ಡೌನ್ಲೋಡ್ ಮಾಡೋದು ಅಂತ ಹೇಳ್ತೀನಿ. ಬನ್ನಿರಿ, ಹಂಗೆ ಫುಲ್ ವಿಡಿಯೋ ನೋಡಿರಿ. ಒಂದೇ ಸ್ಟೆಪ್ ಮಿಸ್ ಆದರೂ ಈ ಟ್ರಾಫಿಕ್ ಮೋಡ್ ಬರಂಗಿಲ್ಲ ಅಂತ ಹೇಳೀನಿ. ಬನ್ನಿರಿ, ಈ ಟ್ರಾಫಿಕ್ ಮೋಡ್ನ ಹೆಂಗೆ ಹಾಕೋದಂತ ನೋಡುವ. ಡಿಸ್ಕ್ರಿಪ್ಷನ್ ಒಳಗೆ ಈ K B C Kannur official ಅವ್ರ ಕೊಟ್ಟೀನಿ, ಅದನ್ನು ಓಪನ್ ಮಾಡ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಓಪನ್ ಆಕೈತಿ. ಇಲ್ಲಿ ಮೂರು ಲಿಂಕ್ ಕೊಟ್ಟಿರ್ತಾರೆ ಅವ್ರ ಕ bussid map installer A P K V four point four point one ಮತ್ತು bussid A P K V four point four point one ಮತ್ತು Karnataka traffic O B B bus simulator Indonesia V four point four point one ಮತ್ತು ಅದರ ಕೆಳಗೆ texture edit A P K. ನಿಮಗೆ ಏನೇನು ಡೌನ್ಲೋಡ್ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿರಿ. ಇದ್ರಿಗೆ ಈ bus map installer A P K ಮತ್ತು ಈ ಕರ್ನಾಟಕ ಒ ಬಿ ಬಿ ಮತ್ತು texture edit A P K ಇರುತ್ತೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ bussid A P K ಕಾಣತ್ತೆ ನೋಡಿರಿ, ಅದನ್ನು ಡೌನ್ಲೋಡ್ ಮಾಡ್ಕೊಕೆ ಹೋಗ್ಬೇಡ್ರಿ, ಅದೇನು ನಾರ್ಮಲಿ ಇರುತ್ತೆ, ಅದು ಬೇಡ. ಇವನ್ ಮೂರನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಇದ್ರೊಳಗೆ ಒಂದೇ ತೋರಿಸ್ತೀನಿ, ಯಾವುದಂದ್ರೆ ಕರ್ನಾಟಕ ಟ್ರಾಫಿಕ್ ತೋರಿಸ್ತೀನಿ. ಅವನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿನಿ. ಇದೇನು ಒನ್ ಸ್ಟೆಪ್ ತೋರಿಸ್ತೀನಿ ಅಂದರೆ ಮೂರು ಕೂಡ ಸೇಮ್ ಟು ಸೇಮ್ ಇರ್ತವೆ. ಸ್ಟೆಪ್ ಬೈ ಸ್ಟೆಪ್ ನೋಡೋಂತ ಹೋಗ್ರಿ, ಅದೇನು ಕಂಪ್ಲೇಂಟ್ ಮಾಡ್ತಾನೆ. ಹಂಗೆ ಮುಂದೆ ಕೂಡ ಇನ್ಸ್ಟಾಲ್ ಮಾಡೋದು ಹೇಳಿರ್ತೀನಿ. ವೈಟ್ ಸ್ಕ್ರೀನ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳಿರ್ತೀನಿ. ಹೊಸ ಮೊಬೈಲ್ದಾಗ ವೈಟ್ ಸ್ಕ್ರೀನ್ ಬರ್ತೈತೆ ಅನ್ನತ್ತೀರಿ, ಅದೇನು ಪ್ರಾಬ್ಲಮ್ ಆಗೈತಿ ನೋಡೋಣ. ಇವಾಗ ಇದನ್ನು ಸ್ಟೆಪ್ ಕಂಪ್ಲೀಟ್ ಮಾಡುವ. ಫಸ್ಟ್ನೇ ಸ್ಟೆಪ್ ಡೌನ್ಲೋಡ್ ಮಾಡೋದು. ಇಲ್ಲಿ ಹದಿನೈದು ನಿಮಿಷ ಟೈಮಿಂಗ್ ಇರ್ತದೆ. ಹದಿನೈದು ಸೆಕೆಂಡ ಹದಿನೈದು ಸೆಕೆಂಡ್ ಟೈಮಿಂಗ್ ಆದಮೇಲೆ ಇಲ್ಲಿ ವೆರೈಫ್ ಅಂತ ಕೊಡ್ಬೇಕು. ವೆರೈಫ್ ಅಂತ ಕೊಟ್ಟ ಮೇಲೆ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಬಂದ್ಮೇಲೆ ಇಲ್ಲಿ ಕಂಟಿನ್ಯೂ ಇರುತ್ತೆ. ಮೂರು ಸ್ಟೆಪ್ ಇರ್ತಾವೆ, ಮೂರು ಸ್ಟೆಪ್ನು ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಅಂದರೆ ಅನ್ ಅವು ಫಿಫ್ಟಿ ಸೆಕೆಂಡ್ದು ಇರ್ತಾವೆ. ಅವನು ಮೂರು ಸ್ಟೆಪ್ನ ಕಂಪ್ಲೀಟ್ ಮಾಡೋದಾದ್ಮೇಲೆ ನೆಕ್ಸ್ಟ್ ಏನು ಬರ್ತೈತೆ ಅಂತ ನೋಡುವ.
ಇಲ್ಲಿ ಆದಮೇಲೆ ಇಲ್ಲಿ ವೆರೈಫ್ ಅಂತ ಮಾತು ಬರ್ತದೆ. ವೆರೈಫ್ ಆದಮೇಲೆ ಈ ರೀತಿ ವೈಟ್ ಪೇಜ್ ಏನಾದ್ರು ಬಂದ್ರೆ ಬ್ಯಾಕ್ ಬಟನ್ ಒಂದ್ಸಲ ಟ್ಯಾಪ್ ಮಾಡಿರಿ, ಹೊರಗೆ ಹೋಗುತ್ತೆ. ಆಮೇಲೆ ಇಲ್ಲಿ ಕಂಟಿನ್ಯೂ ಅನ್ನೋ ಬಟನ್ ಕಾಣುತ್ತೆ ನೋಡ್ರಿ, ಮತ್ತೆ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೂರನೇ ಸ್ಟೆಪ್ ಫೈನಲ್ ಸ್ಟೆಪ್ ಅಂದ್ರೆ ಲಾಸ್ಟ್ ಸ್ಟೆಪ್ ಸ್ಟೆಪ್ ಇದೆ. ಇಲ್ಲಿ wait for thirty second fifty second. ಆ ಫಿಫ್ಟಿ ಸೆಕೆಂಡ್ನ ಕಂಪ್ಲೀಟ್ ಮಾಡೋದಾದ್ಮೇಲೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಬರ್ತದೆ. ಹಂಗೆ ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಲೈಕು ಶೇರು ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೋರಿ, ಕಮೆಂಟ್ ಹಾಕಿರಿ. ಬರಲಿಲ್ಲ ಅಂದ್ರೆ ವೈಟ್ ಸ್ಕ್ರೀನ್ಗೆ ಸೊಲ್ಯೂಷನ್ ಹೇಳ್ತೀನಿ ಅಂದಿರ್ತೀನಿ. ಮುಂದೆ ನೋಡ್ರಿ, ಟೂ ಜಿ ಬಿ ರ್ಯಾಮ್ ಮೊಬೈಲ್ದಾಗ ಇನ್ಸ್ಟಾಲ್ ಮಾಡತ್ತೀನಿಪ್ಪ ಇದನ್ನು. ಮತ್ತು ನೀವೇನಾದ್ರೂ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಕಮೆಂಟ್ ಹಾಕ್ರಿ, ಆದ್ರೆ ಅಂಥವಂಥ ಬೇರೆ ಬೇರೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ ತ್ರೀ ಸೆಕೆಂಡ್ ಆಯ್ತಾ, ಇನ್ನು ಲಾಸ್ಟ್ ಟೂ ಸೆಕೆಂಡ್ ಉಳ್ದೈತಿ. ಉಳ್ದಾದ್ಮೇಲೆ ಇಲ್ಲಿ ಮತ್ತೆ ವೆರೈಫ್ ಅಂತ ಬರ್ತದೆ ಬ್ಲೂ ಕಲರ್ದಾಗ, ಅದನ್ನು ಒತ್ತಿ ಬೆಳಗ ಕಂಟಿನ್ಯೂ ಅಂತ ಒತ್ತಿರಿ. ಆಮೇಲೆ ಕಂಟಿನ್ಯೂ ಅಂತ ಒತ್ತಿದ್ಮೇಲೆ ನೆಕ್ಸ್ಟು ಇಲ್ಲಿ ಮತ್ತೆ ಇದು ಯಾವ್ದು ಜೆ ಪಿ ಲಿಂಕ್ಸ್ ಅನ್ನೋ ಡಾಟ್ ಕಾಮ್ದಾಗ ಬರ್ತೈತಿ. ಇಲ್ಲಿ ಮೂರು ಮೂರು ಸೆಕೆಂಡ್ ಐತಿ. ಮೂರು ಸೆಕೆಂಡ್ ಆದಮೇಲೆ ಇದನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಇಲ್ಲಿ ಮತ್ತು ವೆರೈಫಿಂಗ್ ಅಂತ ಕಾಣುತ್ತೆ, ಒಂದು ಖಾಲಿ ಬಾಕ್ಸ್ ಬರುತ್ತೆ, ಅದ್ರೊಳಗೆ ಟಿಕ್ ಮಾರತನ ಅಂದ್ರೆ ಸಕ್ಸಸ್ ಬರ್ತೈತಿ. ಆ ಸಕ್ಸಸ್ ಬಂದ್ಮೇಲೆ ಇಲ್ಲಿ ಕೆಳಗೆ ಆಟೋಮೆಟಿಕ್ಕಾಗಿ ಪ್ಲೀಸ್ ವೇಟ್ ಕಾಣುತ್ತಲ್ಲ, ಅಲ್ಲಿ ಗೆಟ್ ಲಿಂಕ್ ಅಂತ ಬರ್ತದೆ, ವೇಟ್ ಮಾಡಿರಿ. ಇವು ಮೂರು ಫೈಲ್ ಏನು ಮಾಡ್ಬೇಕಂದ್ರೆ ನೆಟ್ ಅಂದ್ರೆ ಫುಲ್ ಏನು ನೆಟ್ ಇರ್ತೈತಲ್ಲ ಅವಾಗಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಏನಾದರೂ ಫೈವ್ ಜಿ ಫೋನ್ ಇದ್ರೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ ನೆಟ್ಟಿಂದ. ಏ ಒನ್ ಜಿ ಬಿ ದೀಡ್ G B two G B ಏನೋ ಮಾಡಿರ್ತಾರಲ್ಲ ರಿಚಾರ್ಜ್, ಅವರ ಒಮ್ಮೆ ನೆಟ್ ಇದ್ದಾಗಲೇ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊರಿ. ನಿಲ್ಸ್ಬಿಟ್ಟು ನಿಲ್ಸ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡ್ರೆ ಡೌನ್ಲೋಡ್ ಆಗಲ್ಲ. ಇವಾಗ ಬಂದೈತೆ ನೋಡ್ರಿ ಗೆಟ್ ಲಿಂಕ್ ಅನ್ನೋದು ಬ್ಲೂ ಕಲರ್ದಾಗ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಂದರೆ ಶೇರ್ ಮೋಡ್ಸ್ ವೆಬ್ಸೈಟ್ದ ಇದು ಫೈನಲ್ ಸ್ಟೇಜ್. ಇದು ಇಲ್ಲೇ ಒಂದು ಕ್ಲಿಕ್ನ್ಯಾಗ ಡೌನ್ಲೋಡ್ ಆಕೈತಿ. ಇಲ್ಲಿ ಏನು ಈ ರೀತಿ ಬರ್ತಾವೆ, ಏನೇನು ಏನೇನು ಬರ್ತಾವೆ ಅವನ್ನೆಲ್ಲ ಕ್ಲಿಕ್ ಮಾಡಕ್ಕೆ ಹೋಗ್ಬಿಡ್ರಿ. ಇಲ್ಲಿ ಒಂದು ಸೆಕೆಂಡ್ ಆದಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್, ಈ ಸಾರಿ ಏನೇನು ಬರ್ತೈತಿ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಆದಮೇಲೆ ಇಲ್ಲಿ ಡೌನ್ಲೋಡ್ ಅನ್ನು ಕಾಣತ್ತೆ ನೋಡ್ರಿ, ಬ್ಲೂ ಕ ಅಂದರೆ ಯೆಲ್ಲೋ ಕಲರ್ದಾಗ. ಅದನ್ನು ಒತ್ತು ಒತ್ತು ಹೋಗ್ರಿ, ಆ ಡೌನ್ಲೋಡ್ ಆತನ ಬಿಡಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಒಂದ್ಸರಿ ಡೌನ್ಲೋಡ್ ಆಗಲ್ಲಪ್ಪ, ಇದು ನೆಟ್ವರ್ಕ್ ಇರಂಗಿಲ್ಲಲ್ಲ, ಅದಕ್ಕೆ ಡೌನ್ಲೋಡ್ ಆಗಲ್ಲ. ಈ ರೀತಿ ವೈಟ್ ಪೇಜ್ ಅವ ಇವು ಆಗಿರ್ತಾವೆ. ಒತ್ತಿರಿ ಮತ್ತೆ ಕ್ಲಿಕ್ ಮಾಡೋತ್ ಹೋಗ್ಬರ್ರಿ. ನೋಡ್ರಿ ಡೀಟೇಲ್ಸ್ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ Karnataka traffic O B B V four point four point one. ಇವೇನು ಇನ್ಸ್ಟಾಲ್ ಆದಮೇಲೆ ಏನು ಮಾಡ್ಬೇಕಂದ್ರೆ ಇನ್ನು ಸ್ಟಾಪ್ ಮಾಡ್ತೀನಿ. ಈ ರೀತಿ ಸ್ಟಾಪ್ ಮಾಡಕ್ಕೆ ಹೋಗ್ಬೇಡ್ರಿ ನೀವು, ಕಂಟಿನ್ಯೂಯಸ್ ಆಗಿ ಡೌನ್ಲೋಡ್ ಆಗಬೇಕು. ಸ್ಟಾಪ್ ಮಾಡಿಬಿಟ್ಟು ಏನಾರ ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದ್ರೆ ಈ ಫೋಲ್ಡರ್ ಡೌನ್ಲೋಡ್ ಆಗ ಅಂದ್ರೆ ಈ ಫೈಲೇ ಡೌನ್ಲೋಡ್ ಆಗಲ್ಲ, ಮತ್ತೆ ತಿರ್ಗಾ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಇದು ಫೈಲ್ನ ಡೌನ್ಲೋಡ್ ಹಾಕಿದಾದ್ಮೇಲೆ ಮ್ಯಾಪ್ ಇನ್ಸ್ಟಾಲರ್ ಹಾಕ್ರಿ, ಆಮೇಲೆ bussid texture edit A P ಕೆನ ಹಾಕ್ರಿ, ಮೂರನ್ನೂ ಕೂಡ ಡೌನ್ಲೋಡ್ ಹಾಕ್ರಿ. ಮೂರನ್ನೂ ಕೂಡ ಡೌನ್ಲೋಡ್ ಆದ ಹಾಕಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳ್ತೀನಿ ಬನ್ನಿರಿ.
ಏನು ಮಾಡ್ರಿ ಅಂದರೆ ಇವನ್ನೆಲ್ಲ ಫೈಲ್ನು ಡೌನ್ಲೋಡ್ ಮಾಡ್ಕೊಂಡು ಆದ್ಮೇಲೆ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ರಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಇರ್ತೈತಲ್ಲ, ಈ ಅಪ್ಡೇಟಿಂದ ಏನು ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ ಅದನ್ನು ಅನ್ಇನ್ಸ್ಟಾಲ್ ಮಾಡಿರಿ. ಯಾಕಂದ್ರೆ ಆ ಗೇಮ್ನ ಅನ್ಇನ್ಸ್ಟಾಲ್ ಮಾಡಲಿಲ್ಲ ಅಂದರೆ ಈ ಎ ಪಿ ಕೆಗಳು ಇರ್ತಾವಲ್ಲ ಕರ್ನಾಟಕ ಟ್ರಾಫಿಕ್ ಮೋಡು ವರ್ಕ್ ಆಗಲ್ಲ. ಅದನ್ನು ಅನ್ಇನ್ಸ್ಟಾಲ್ ಮಾಡಿರಿ. ನಿಮ್ಮ ಮೊಬೈಲ್ದಾಗ ಹೆಂಗೆ ಅನ್ಇನ್ಸ್ಟಾಲ್ ಮಾಡಬೇಕು ಅದನ್ನು ಅನ್ಇನ್ಸ್ಟಾಲ್ ಮಾಡಿರಿ. ಅನ್ಇನ್ಸ್ಟಾಲ್ ಆದಮೇಲೆ ಆ ಫೈಲ್ಗಳು ಏನು ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ ಅದನ್ನು ಜೆಡ್ ಆರ್ ಸಿರೋ ಆ್ಯಪ್ನಾಗ ಇರ್ತಾವೆ. ಇದು ಹೆಂಗಾರ ಆ್ಯಪ್ ಗೊತ್ತಿರ್ತೈತಿ, ಇಲ್ಲಾಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಐತಿ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಡ ಜೆಡ್ ಆರ್ ಸಿರೋ ಆದಮೇಲೆ ಇಲ್ಲಿ ನಿಮ್ಮ ಮೊಬೈಲ್ ಒಳಗೆ ಡೌನ್ಲೋಡ್ ಫೋಲ್ಡರ್ನಾಗ ಇರ್ತಾವೆ ಇವೆಲ್ಲ ಫೈಲ್. ಅದನ್ನ ಏನು ಸರ್ಚ್ ಮಾಡ್ಬೇಕಂದ್ರೆ ಇಲ್ಲಿ ಈ ಅಪ್ಡೇಟ್ ಯಾವುದಲ್ಪ ಅಂದರೆ Karnataka V four point four ಅಲ್ವಾ, ಇದು V four point four point four ಅಂತ ಸರ್ಚ್ ಮಾಡಿದ್ರೆ ಬಂದುಬಿಡುತ್ತೆ. ಇಲ್ಲಾಂದರೆ ಫೋರ್ ಪಾಯಿಂಟ್ ಫೋರ್ ಒನ್ ಅಂತ ಸರ್ಚ್ ಮಾಡಿರಿ, ಡಾಟ್ ಕೊಟ್ಟು ಒನ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಮೇಲೆ ಬರ್ತವೆ. ಅಂದರೆ ಮೂರು ಫೈಲ್ ಇರ್ತಾವಲ್ವ. ನಾನು ಯಾವ್ದು ತೋರಿಸಿದ್ದೆ ಅಂದರೆ ಮ್ಯಾಪ್ ಡೌನ್ಲೋಡ್ ಎ ಪಿ ಕೆ ಆಗಲಿ, ಮತ್ತು texture edit A P K, ಮತ್ತು ಕರ್ನಾಟಕ ಟ್ರಾಫಿಕ್ ಮೋಡ, ಇವು ಮೂರು ತೋರಿಸಿದ್ದೀನಿ. ಮೂರನ್ನ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಇವು ಮೂರನ್ನ ಈ ರೀತಿ ಜಿಪ್ ಫೈಲ್ ಇರ್ತಲ್ಲ, ಗ್ರೇ ಆರೆಂಜ್ ಕಲರ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೂರು ಫೈಲ್ ಸೆಲೆಕ್ಟ್ ಮಾಡ್ಕೊರಿ. ಆಮೇಲೆ ಎಕ್ಸ್ಟ್ರಾಕ್ಟ್ ಕೊಡಿರಿ. ಆಮೇಲೆ ಎಕ್ಸ್ಟ್ರಾಕ್ಟ್ ಕೊಟ್ರೆ ಸಾರಿ ಗುರು, ಎಲ್ಲಿ ಬಂತಿದ್ದು ಏನು ಬೇರೆ ಐತೆ ಗಪ್ರಿ. ಅಂದರೆ ಇಲ್ಲಿ ಅದು ಸಿಗಲ್ಲ ಒಂದೊಂದು ಸಾರಿ, ಇಲ್ಲಿ ಬಿ ಅಕ್ಷರದಲ್ಲಿ ಇರ್ತದೆ, ಹಂಗೆ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಬಿ ಅಕ್ಷರದಾಗ ಇರ್ತಾವೆ ಇವು ಫೋಲ್ಡ್ರುಗಳು ಭಾಳ ಇರ್ತಾವಪ್ಪ, ಅದಕ್ಕೆ ಬಿ ಅಕ್ಷರದಾಗ ಇರ್ತೈತೆ ನೋಡ್ರಿ. Bussid map installer V four point four one ಅಂತ ಇದೇನು ಕಾಣತ್ತೆ ನೋಡ್ರಿ ಇಷ್ಟು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಎಕ್ಸ್ಟ್ರಾಕ್ಟ್ ಕೊಡ್ರಿ. ಅದು ಪೂರ ಎಕ್ಸ್ಟ್ರಾಕ್ಟ್ ಆಗೋ ತನಕ ವೇಟ್ ಮಾಡಿರಿ, ಯಾಕಂದರೆ ಇದು ಪೂರ ಎಕ್ಸ್ಟ್ರಾಕ್ಟ್ ಆಗ್ಬೇಕು. ಇವು ಮೂರು ಫೈಲ್ ಬೇರೆ ಬೇರೆ ಕಡೆ ಇರ್ತಾವೆ, ಅಂದರೆ ಒಂದೊಂದೊಂದು ಒಂದೊಂದು ದಿಕ್ಕಿಗೆ ಇರ್ತಾವೆ. ಅವನ್ನೆಲ್ಲ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾಗತ್ತೆ, ಟೈಮ್ ಹಿಡಿಯುತ್ತೆ, ವೇಟ್ ಮಾಡಿರಿ.
ಮೆಮೊರಿ ಕಾರ್ಡು ಫುಲ್ ಆಗೈತಿ. ಮೆಮೊರಿ ಕಾರ್ಡು ಇದನ್ನು ಮಾಡ್ಬೇಕು, ನಾವು ಕ್ಲಿಯರ್ ಮಾಡ್ಕೋಬೇಕೆಲ್ಲ ಫೋಲ್ಡ್ರ್ ಬ್ಯಾಡದ್ದು ಬ್ಯಾಡದ್ದು ಎಲ್ಲ ಹಾರಿಸ್ಬಿಡ್ಬೇಕು ನಾವು. V four point three point one three point one ಏನು ಮಾಡ್ತಾನೆ ಬರೋಬರ.
ಇವಾಗ ಇಲ್ಲಿ ನೋಡ್ರಿ, map installer A P K install extract ಆಯ್ತಾ. ಆಮೇಲೆ ಇವಾಗ ಕರ್ನಾಟಕ ಟ್ರಾಫಿಕ್ ಮೋಡ ಕೆ ಅಕ್ಷರದಾಗ ಎಲ್ಲೈತೆ ನೋಡ್ರಿ, ಕೆ ಅಕ್ಷರದಾಗ ಇರ್ತೈತೆ ಅದ. ಕೆ ಅಕ್ಷರದಾಗ ಏನು ಡೌನ್ಲೋಡ್ ಮಾಡ್ಕೊಂಡಿದೆ ಅಂದ್ರೆ ಇಲ್ಲಿ Karnataka traffic O B B V four point four point one K B C Kannur ಒಂದು. ಇನ್ನೊಂದು ಇರ್ತದ Karnataka traffic mod texture edit A P K ಇರ್ತದ. ಅದು ಎಲ್ಲಿತ್ತಂದ್ರೆ ಅದು ಇಲ್ಲೇ ಇರ್ತದ. ಬಸ್ಸೀಡ್ ಆ ನೇಮ್ನಾಗ ಇರ್ತದೆ ಅನಿಸ್ತದ, ನೋಡ್ಬೇಕಾ. ಎತ್ರೊಳಗೆ ಇರ್ತಾವ, ಇದ್ರೊಳಗೆ ಸಿಗಂಗಿಲ್ಲ ಒಂದೊಂದು ಸಾರಿ. ಇಲ್ಲೇ ಐತೆ ನೋಡ್ರಿ bussid texture edit A P K. ಇವನ್ ಎರಡೂ ಕೂಡ ಆ ರೀತಿ ಸೆಲೆಕ್ಟ್ ಮಾಡ್ಕೋರಿ. ಅಂದರೆ ಈ ಸೈಡ್ ಜಿಪ್ ಕಾಣ್ತೈತೆ ನೋಡ್ರಿ ಆರೆಂಜ್ ಕಲರ್ ಒಳಗೆ, ಅದನ್ನ ಹಂಗೆ ಸೆಲೆಕ್ಟ್ ಮಾಡ್ಕೋರಿ. ಅದ್ರ ಒಳಗೆ ಸೆಲೆಕ್ಟ್ ಮಾಡ್ಕೊಂಡು ಅದ್ರ ಮೇಲೆ ಟ್ಯಾಪ್ ಮಾಡಿರಿ, ಎಕ್ಸ್ಟ್ರಾಕ್ಟ್ ಕೊಡ್ರಿ. ಅಂದರೆ ಎರಡು ಫೈಲ ಬೇಗ ಬೇಗ ಎಕ್ಸ್ಟ್ರಾಕ್ಟ್ ಆಗ್ತಾವ, ಅಲ್ಲಿ ಮೇಲೆ ಬರ್ತಾವ. ಅದ ವೇಟ್ ಮಾಡಿರಿ, ಎರಡು ಫೈಲ್ ಎಕ್ಸ್ಟ್ರಾಕ್ಟ್ ಆಗಲಿ. ಅದು ಇವಾಗ map installer A P K extract ಮಾಡಿದಾತ, ಇನ್ನು ಒ ಬಿ ಬಿ ಆತ, ಇನ್ನು ಗೇಮ್ನ main A P K extract ಮಾಡೋದ. ಇವೆರಡು ಎಕ್ಸ್ಟ್ರಾಕ್ಟ್ ಆದಮೇಲೆ ಇನ್ನು ಇನ್ಸ್ಟಾಲಿಂಗ್ ತೋರಿಸ್ತಾನೆ.
ಇವಾಗ ಈ ಮೂರು ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಒಳ ಆದಮೇಲೆ ಏನು ಮಾಡ್ಬೇಕಂದ್ರೆ ಇದೇನು ಬ ಬಸ್ಸಿಡ್ ಮ್ಯಾಪ್ ಇನ್ಸ್ಟಾಲರ್ ಐತೆ ನೋಡಿರಿ, ಅದನ್ನು ಇದು ಇದ್ರ ಮ್ಯಾ ಅದನ್ನು ಓಪನ್ ಮಾಡ್ಕೊಂಡು ಫೋಲ್ಡ್ರ್ ಇಲ್ಲಿ ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಅದ್ರ ಮೇಲೆ ಟ್ಯಾಪ್ ಮಾಡಿದಾದ್ಮೇಲೆ ಇನ್ಸ್ಟಾಲ್ ಅಂತ ಕಾಣತ್ತೆ ನೋಡಿರಿ ಇಲ್ಲಿ, ಅದನ್ನು ಒತ್ತಿರಿ. ಆರು ಜಿ ಬಿ ಸ್ಟೋರೇಜ್ನ ಕ್ಲೀನ್ ಮಾಡಿ ಇಟ್ಕೋರಿ ನಿಮ್ಮ ಮೊಬೈಲ್ದಾಗ.
ಏನಾದರೂ ಹೊಸ ಮೊಬೈಲ್ ಇದ್ದರೆ ತಲೆ ಕೆಡ್ಸ್ಕೊಬೇಡ್ರಿ, ಯಾಕಂದ್ರೆ ಅದ್ರ ಸ್ಟೋರೇಜ್ ಅವೈಲೇಬಲ್ ಇದ್ದೇ ಇರುತ್ತೆ. ಓಲ್ಡ್ ಮೊಬೈಲ್ಗಳು ಅಂದ್ರೆ two G B RAM mobile, ಇವು ಹಳಿ ಮೊಬೈಲ್ಗಳು ಇರ್ತಾವೆ, ಅದ್ರೊಳಗೆ ಆರು ಜಿ ಬಿ ಕಂಪಲ್ಸರಿ ಇದನ್ನೇ ಇರ್ಬೇಕು, ಸ್ಟೋರೇಜ್ ಅವೈಲೇಬಲ್ ಇರ್ಬೇಕು. ಇಲ್ಲಿ ಆದಮೇಲೆ ಏನು ಮಾಡಿರಿ ಅಂದ್ರೆ ಇಲ್ಲಿ ಇನ್ಸ್ಟಾಲ್ ಕೊಡಿರಿ. ಇನ್ಸ್ಟಾಲ್ ಆದಮೇಲೆ ಇದು ಇನ್ಸ್ಟಾಲಿಂಗ್ ಬರುತ್ತೆ, ವೇಟ್ ಮಾಡಿರಿ. ಯಾಕಂದ್ರೆ ಇನ್ಸ್ಟಾಲಿಂಗ್ ಬರ್ತಂದ್ರೆ ಈ ಎ ಪಿ ಕೆನೇ ಹೆಂಗೆ ಗುರು, ಒಂದೊಂದು ಸಾರಿ ಇನ್ಸ್ಟಾಲ್ ಬರ್ತಾವೆ, ಒಂದೊಂದು ಸಾರಿ ಬರಂಗಿಲ್ಲ. ನಂದು ಪ್ರಾಬ್ಲಮ್ ಆಗತೈತಿ ಅವಾಗ ಅವಾಗ. ಮೂವತ್ತೆರಡು ಇಂಟರ್ನಲ್ ಸ್ಟೋರೇಜ್ ಐತಿ, ಎರಡು G B two G B RAM mobile. ಆದರೂ ನಾನು ಈ ಗೇಮ್ ರನ್ ಮಾಡತ್ತೀನಿ ಅಂದ್ರೆ ಎಷ್ಟು ಇದನ್ನ ಇರ್ಬೇಕು ಹೇಳ್ರಿ. ನನ್ನ ಮೊಬೈಲ್ ಭಾಳ ಸಪೋರ್ಟ್ ಮಾಡೈತೆ ರೀ ನನ್ನ ಮೊಬೈಲ್ ಯೂಟ್ಯೂಬ್ ಮಾಡೋಕೆ. ಅದಕ್ಕೆ ನಾನು ಈ ಮೊಬೈಲ್ ಭಾಳ ಇದನ್ನು ಮಾಡೋಂಗಿಲ್ಲ, ಅಪ್ರಿಷಿಯೇಟ್ ಮಾಡ್ತೀನಿ. ಇವಾಗ ಇದು ಇನ್ಸ್ಟಾಲ್ ಆಯ್ತಲ್ಲ, ಇವಾಗ ಇನ್ಸ್ಟಾಲ್ ಆದಮೇಲೆ ನನ್ನ ಮೊಬೈಲ್ದಾಗ ಸೇವ್ ಮಿ ಸೆಕ್ಯೂರಿಟಿ ಸ್ಕ್ಯಾನ್ ಅಂತ ಐತಿ, ಅದು ಆಗ್ಬೇಕಾ. ಯಾಕಂದ್ರೆ ಆಗಲಿಲ್ಲ ಅಂದ್ರೆ ಏನಾಕೈತಿ, ವೈರಸ್ ಅದು ಬಂದಿರ್ತಾವಲ್ಲ ಇವ, ಇದಕ್ಕೆ ಇನ್ಸ್ಟಾಲ್ ಆಯ್ತಲ್ಲ ಓಪನ್ ಕೊಡ್ರಿ. ಯಾಕಂದ್ರೆ ಒಂದು ಸಲ ಓಪನ್ ಮಾಡ್ಕೋರಿ, ಅದ್ರೊಳಗೆ ಮ್ಯಾಪ್ಗಳು ಇನ್ಸ್ಟಾಲ್ ಹಾಕಿರ್ತಾವೆ, ಅದೊಂದು ಪ್ರೊಸೆಸ್ ಐತಿ, ನಿಮ್ಗೆ ಗೊತ್ತಾಗಂಗಿಲ್ಲ ಅದು. ಅದನ್ನು ಓಪನ್ ಮಾಡ್ಕೋರಿ. ಓಪನ್ ಮಾಡ್ಕೊಂಡು ಈ ರೀತಿ ಬ್ಲ್ಯಾಕ್ ಸ್ಕ್ರೀನ್ ಆಗಿ ನಿಂತು ಬಿಡ್ತೈತಿ. ಬ್ಲ್ಯಾಕ್ ಸ್ಕ್ರೀನ್ ಆದಮೇಲೆ ಏನು ಮಾಡಕ್ಕೆ ಹೋಗ್ಬಿಟ್ರಿ, ಆಟೋಮೆಟಿಕ್ಕಾಗಿ ಅದು ಮ್ಯಾಪ್ಗಳು ಆಲ್ ಮ್ಯಾಪ್ಗಳು ಪ್ರೊಸೆಸ್ ತೊಗೊಂಡು ವಾಪಸ್ ತಾನ ಜಡಚೂರನ ಆ್ಯಪ್ ಹೋಗೈತಿ. ವೇಟ್ ಮಾಡಿರಿ ನೀವು. ಈ ರೀತಿ ಬ್ಲ್ಯಾಕ್ ಸ್ಕ್ರೀನ್ ಬಂದೈತತೆ, ಹೊರಗೆ ಹೋಗಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಅಲೋ ಅಂತ ಕಾಣತ್ತೆ ನೋಡ್ರಿ, ಈ ಫೋಲ್ಡ್ರನ್ನ ಮ್ಯಾಲೆ ಅಲೋ ಅಂತ ಕೊಡ್ರಿ. ಆದಮೇಲೆ ಇಲ್ಲಿ ಇನ್ಸ್ಟಾಲಿಂಗ್ ಆಲ್ ಬಸ್ಸಿಡ್ ಮ್ಯಾಪ್ಸ್ ಅಂತ ಬರ್ತೈತೆ ನೋಡ್ರಿ. ಇನ್ ಪ್ರೊಸೆಸ್ ಇದು ಪ್ರೊಸೆಸ್ ಒಂದು ಮುಗಿದ್ಮೇಲೆ ಆಟೋಮೆಟಿಕ್ಕಾಗಿ ಆಲ್ ಮ್ಯಾಪ್ ಇನ್ಸ್ಟಾಲ್ ಆಗ್ತಾವೆ. ಎಲ್ಲಾದ್ರ ನಡು ನಡು ಬಿಟ್ಟು ಹೋದ್ರೆ ಅಂದ್ರೆ ಇನ್ಸ್ಟಾಲ್ ಆಗಂಗಿಲ್ಲ, ಆಟೋಮೆಟಿಕ್ಕಾಗಿ ಹೊಳ್ಳಿ ಜಡಾಚೂರ್ಣ ಆ್ಯಪ್ಗೆ ಬರ್ತೈತೆ ಅದು. ಆದಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ರಿ, ಇವಾಗ ಟೆಕ್ಸ್ಚರ್ ಎಡಿಟ್ ಎಪಿಕ್ ಐತಲ್ಲ, ಅಂದ್ರೆ ಬಸ್ಸಿಡ್ನ ಮೇನ್ ಎಪಿಕ್ ಐತಲ್ಲ, ಅದನ್ನು ಓಪನ್ ಮಾಡ್ಕೊರಿ. ಇದೇನು ಕಾಣತ್ತಲ್ಲ bussid texture edit A P K, ನಾನು ಇದನ್ನೇ ತೋರಿಸಿದ್ದೀನಿ ನಿಮ್ಗೆ. ಇದೇ ಬೇಕಂದ್ರೆ ಇದನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. Texture edit P A P K ಏನು ಮಾಡ್ರಿ ಅಂದ್ರೆ ಅದನ್ನು ಓಪನ್ ಮಾಡ್ಕೊಂಡು ಇನ್ಸ್ಟಾಲ್ ಕೊಡಬೇಕಾಗತ್ತೆ. ಇನ್ಸ್ಟಾಲ್ ಕೊಟ್ಟ ಮೇಲೆ ಆ ಪ್ರೊಸೆಸ್ ಏನಿತ್ತು ನೋಡ್ರಿ, ಅದು ಏನು ಆಗಲಿ ಒಂದು map installer A P K install ಮಾಡಿದ್ರಲ್ಲ ಅದು ಹಿಂಗೇನೆ, ಇದನ್ನು ಸೇಮ್ ಟು ಸೇಮ್ ಎರಡೂ ಕೂಡ ಹೆಂಗೆ ಇರ್ತಾವೆ, ಹಿಂಗೆ ಇನ್ಸ್ಟಾಲ್ ಮಾಡ್ಬೇಕು. ಇಲ್ಲಿ ಇದು ಇನ್ಸ್ಟಾಲ್ ಆಗೋ ತನಕ ವೇಟ್ ಮಾಡಿರಿ. ಎ ಪಿ ಕೆನೂ ಇನ್ಸ್ಟಾಲ್ ಆಯ್ತಾ, texture edit P K A P ಕೆನೂ install ಆಯ್ತಾ. ಇದು ಒಂದು ಸ್ವಲ್ಪ ಸೇವ್ ಮಿ ಸೆಕ್ಯೂರಿಟಿ ಸ್ಕ್ಯಾನ್ ಆಗಲಿ, ಯಾಕಂದ್ರೆ ಇದ್ರೊಳಗೂ ಏನಾದರೂ ವೈರಸ್ ಇರ್ತಾವೆ, ಅದು ಸೇವ್ ಮಿ ಸೆಕ್ಯೂರಿಟಿ ಸ್ಕ್ಯಾನ್ ಆಗಿತ್ತು ನೋಡ್ರಿ, ಆಗಲ್ಲ ಆಗಿತ್ತು. ಇದು ಒಂದು ಸ್ವಲ್ಪ ಆದಮೇಲೆ ಇದು ಓಪನ್ ಕೊಡ್ರಿ, ಯಾಕಂದ್ರೆ ಇದು ವೈಟ್ ಪೇಜ್ ಬರ್ತೈತಿ. ಒಂದು ವೈಟ್ ಪೇಜ್ ಆದಮೇಲೆ ಆಟೋಮೆಟಿಕ್ಕಾಗಿ ನಾವು ಬ್ಯಾಕ್ ಹೊಡಿಬೇಕಾಗೈತಿ. ಇದೇನು ಒರಿಜಿನಲ್ ಗೇಮ್ ಹೆಂಗೆ ಓಪನ್ ಆಗ್ತೈತಿ ಅದು ನೋಡ್ರಿ. ಅದಾದಮೇಲೆ ಇದು ಹಂಗೆ ಓಪನ್ ಆಕೈತಿ. ಅಲ್ಲಿ ಒ ಬಿ ಬಿ ಆ್ಯಡ್ ಮಾಡ್ಬೇಕು ಇವಾಗ, ಅದೊಂದು ಸ್ವಲ್ಪ ಫೋಲ್ಡ್ರ್ ಕ್ರಿಯೇಟ್ ಆಗ್ಬೇಕು. ಅದಕ್ಕೆ ಗೇಮ್ನ ಓಪನ್ ಮಾಡ್ಕೊಂಡಿದ್ದೆ. ಈ ರೀತಿ ಮಾಲಿವ್ ಅಂತ ಬರ್ತೈತಿ. ಬಂದಮೇಲೆ ಹಿಂಗೇನು ವೈಟ್ ಪೇಜ್ ಬಂದು ನಿಲ್ತು ಬಿಡ್ತೈತಿ ಅಂತೀರಲ್ಲ, ಈಗ ಬಂದಮೇಲೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಒ ಬಿ ಬಿ ಹಾಕ್ಬೇಕು ನಾವು. ಒ ಬಿ ಬಿ ಹಾಕ್ಬೇಕಂದ್ರೆ ಬ್ಯಾಕ್ ಬಟನ್ ಒಂದು ಸಲ ಟ್ಯಾಪ್ ಮಾಡಿರಿ, ಆಟೋಮೆಟಿಕ್ಕಾಗಿ ಇದೇನು ಆಕೈತಿ ಅಂದ್ರೆ ಇದನ್ನ ಆಕೈತಿ. ಇವಾಗ ಏನು ಮಾಡ್ರಿ ಅಂದ್ರೆ ಮತ್ತೆ ಇದೇನು ಜಡಾರ್ ಚೂರ್ಣ ಆ್ಯಪ್ ಇರ್ತೈತಿ ನೋಡ್ರಿ, ಅದನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಏನು ಕಾಣುತ್ತೆ ನೋಡ್ರಿ, Karnataka traffic O B B ಅಂತ ಇದೇನು ಕಾಣುತ್ತಲ್ಲ ಅದನ್ನು ಓಪನ್ ಮಾಡ್ಕೊಂಡು ಇದು ಈ ರೀತಿ ಫೋಲ್ಡರ್ ಇರ್ತೈತಿ. ಆ ಫೋಲ್ಡ್ರ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಕೊಡ್ರಿ. ಆಮೇಲೆ ಇಲ್ಲಿ ಕರ್ನಾಟಕ ಅನ್ನೋ ಫೋಲ್ಡರ್ ಕಾಣುತ್ತೆ ದೊಡ್ಡದು, ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಡಿವೋಸ್ ಸ್ಟೋರ್ ಸ್ಟೋರೇಜ್, ಆಮೇಲೆ ಇಲ್ಲಿ ಆ್ಯಂಡ್ರಾಯ್ಡ್, ಆಮೇಲೆ ಇಲ್ಲಿ ಒ ಬಿ ಬಿ, ಆಮೇಲೆ ಇಲ್ಲಿ com dot ಮಾಲಿಯೋ bus simulator I D ಒಂದು ಫೋಲ್ಡರ್ ಕಾಣತ್ತೆ ನೋಡ್ರಿ. ಅದನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಕೆಳಗೆ ಗ್ರೀನ್ ಕಲರ್ ಪೇಸ್ಟ್ ಸಿಂಬಲ್ ಕಾಣುತ್ತೆ, ಅದನ್ನು ಒತ್ತಿದ್ರೆ ಆಟೋಮೆಟಿಕ್ಕಾಗಿ ಸ್ಪೀಡಾಗಿ ಹಂಡ್ರೆಡ್ ಪರ್ಸೆಂಟ್ ಆಯ್ತು. ಇವಾಗ ಏನಿಲ್ಲ, ಇದನ್ನ ಬ್ಯಾಕ್ಗ್ರೌಂಡ್ದಾಗ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗಿ ಸೀದಾ ಗೇಮ್ನ ಓಪನ್ ಮಾಡ್ಕೊರಿ. ಗೇಮ್ ಎಲ್ಲೈತೆ ಅಂದ್ರೆ ಇಲ್ಲಿ ನೋಡ್ರಿ. ಇವಾಗ ಗೇಮ್ನ ಓಪನ್ ಮಾಡ್ಕೋಬೇಕಾ, ಯಾಕಂದ್ರೆ ಯಾವಾಗಲೂ ಗೇಮ್ ಓಪನ್ ಮಾಡ್ಕೊಂಡಿರ್ತಾರಲ್ಲ ಹಂಗೆ ಓಪನ್ ಆಕೈತಿ ಗೇಮ್ ಈಗ. ಯಾಕಂದ್ರೆ ಒ ಬಿ ಬಿ ಆ್ಯಡ್ ಮಾಡಿದ್ವು ಒಂದು ಸ್ಕೆಲಿಟನ್ಗೆ, ಅಂದ್ರೆ ಒಂದು ಮೂಳೆಗೆ ಅದಕ್ಕೆ ಜೀವ ಹಾಕಿದ್ದೀವಿ, ಅಂದ್ರೆ ಸತ್ತ ಶವಾಕಿರ್ತೈತಲ್ಲಪ್ಪ, ಅದಕ್ಕೆ ಜೀವ ತುಂಬಿದಂಗಿದೆ ಗೇಮ. ಈಗ ನೋಡ್ರಿ ವೈಟ್ ಸ್ಕ್ರೀನ್ ಹೋತಲ್ಲ, ಈ ಹೊಸ ಮೊಬೈಲ್ದಾಗೂ ವೈಟ್ ಸ್ಕ್ರೀನ್ ಪ್ರಾಬ್ಲಮ್ ಬರಾಯ್ತು ಅನ್ನತ್ತೀರಿ. ಅದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಪ್ರೊಸೆಸ್ ಇರ್ತೈತಿ. ಫೈಲ್ ಮ್ಯಾನೇಜರ್ ಒಳಗೆ ಒ ಬಿ ಬಿ ಓಪನ್ ಆಗಲಿ, ಆ್ಯಂಡ್ರಾಯ್ಡ್ ಫೋಲ್ಡರ್ ಓಪನ್ ಆಗಲಿಲ್ಲ ಅಂದ್ರೆ ಫೈಲ್ ಮ್ಯಾನೇಜರ್ದಾಗ ಹೋಗಿ ಫೈಲ್ ಮ್ಯಾನೇಜರ್ ಅಪ್ಡೇಟ್ ಆಗಿರ್ತೈತಿ ನಿಮ್ಮ ಮೊಬೈಲ್ದಾಗ, ಅದನ್ನು ಅನ್ಇನ್ಸ್ಟಾಲ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಕೂಡ ಪರ್ಫೆಕ್ಟ್ ಆಗ್ತೈತಿ. ವೈಟ್ ಸ್ಕ್ರೀನ್ ಏನಾದರೂ ಬರಾತಿರ ಕಮೆಂಟ್ ಹಾಕ್ರಿ, ಅದನ್ನೂ ಕೂಡ ಸಾಲ್ವ್ ಮಾಡ್ತೀನಿ. ಆಲ್ರೆಡಿ ಎಲ್ಲ ಡೌನ್ಲೋಡ್ ಮಾಡ್ಕೊಂಡ್ರಿ ಅನ್ಕೊಂಡಿನಿ. ಇವಾಗ ಏನಂದ್ರೆ ಇಲ್ಲಿ ಚೂಸ್ ಅಂತ ಬರ್ತೈತಿ, ಇದು ಅಂದ್ರೆ ಬಸ್ಸಿನ ಫೋಲ್ಡ್ರ್ ಅಂದ್ರೆ ಮೋಡ್ ಹಾಕೋಕ್ಕಾಗಿದ್ದ ಇದನ್ನ ಚೂಸ್ ಕೊಟ್ಟ ಆಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ಇದೇ ರೀತಿ ಬರ್ತದೆ. ಇಲ್ಲಿ use this folder blue colour ಕಾಣುತ್ತಲ್ಲ, ಅದನ್ನು ಒತ್ತಿದ್ರೆ ಇದು ಟ್ರಾಫಿಕ್ ಮೋಡ್ ಹಂಡ್ರೆಡ್ ಪರ್ಸೆಂಟ್ ವರ್ಕಿಂಗ್ನಲ್ಲಿ ಕಂಡೀಷನ್ ಆಗೈತಿ. ಇವಾಗ ಏನಿಲ್ಲ, ಒಂದು ಸ್ವಲ್ಪ ಸ್ಟ್ರಕ್ ಆಕೈತಿ, ಅದಕ್ಕೆ ಹಿಂಗೆ ನಿಂತು ಬಿಟ್ಟೈತಿ ಅಷ್ಟೇ. ಒಂದು ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡ್ರಿ ವರ್ಕ್ ಆಕೈತಿ ಇವಾಗ. ಇವಾಗ ಏನಿಲ್ಲಪ್ಪ, ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ನಮ್ಮ ಚಾನಲ್ಸ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಹಂಗೆ ಏನು ಮಾಡ್ಬೇಕಂದ್ರೆ ಈ ಟ್ರಾಫಿಕ್ ಮೋಡ್ ವರ್ಕ್ ಆಗಲಿಲ್ಲ ಅಂದ್ರೆ ಕಮೆಂಟ್ ಹಾಕ್ಬೇಕಾ, ಮತ್ತು ಇನ್ನೊಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾ. ಒಂದು ಇನ್ನು ಟೂ ಕೆಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಷ್ಟೇ ಬೇಕಾ, ಬೇಗ ಬೇಗ ಕಂಪ್ಲೀಟ್ ಮಾಡಿಕೊಡ್ರಿ. ಇನ್ನು ಮುಂದೆ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ ಮೋಡ್ಗಳ್ದ ಮತ್ತು ಅವ ಇವ ಹೊಸ ಮೋಡ್ಗಳು ರಿಲೀಸ್ ಆಗಿಲ್ವ, ಓಲ್ಡ್ ಓಲ್ಡ್ ಮೋಡ್ಗಳ್ದಾವ ಅವನ್ನ ವೀಡಿಯೋ ಮಾಡಿ ಹಾಕ್ತಿರ್ತೇನೆ. ನೋಡಿರಿ, ಲೈಕ್ ಮಾಡಿರಿ, ಹಂಗೆ ಶೇರು ಮಾಡ್ತಾಯಿರಿ, ಕಮ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ. ಯಾರಿಗೆ ವರ್ಕ್ ಆಗಿಲ್ಲೋ ಈ ಕರ್ನಾಟಕ ಟ್ರಾಫಿಕ್ ಮೋಡ್ ಅವರ ಕಮೆಂಟ್ ಹಾಕ್ರಿ. ಮತ್ತು ಹೊಸ ಮೊಬೈಲ್ದಾಗೂ ಹಿಂಗೆ ವರ್ಕ್ ಆಗುತ್ತೆ. ಟೂ ಜಿ ಬಿ ರ್ಯಾಮ್ ಮೊಬೈಲ್ಗಂತೂ ನಾನು hundred percent two G B RAM ಮೊಬೈಲ್ದಾಗನ download ಮಾಡಿ ತೋರ್ಸೀನಿ. ಇವಾಗ ಏನಿಲ್ಲಪ್ಪ, ಇಲ್ಲಿ ಗಂಟೆ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಸಿಗುವ, ಅಲ್ಲಿ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುವ, ಅಲ್ಲಿ ತನಕ ಬೈ ಬಾಯ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಬಾಯ್ ಬಾಯ್ ಗುರು.